ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹಾಗೂ ನನ್ನ ಬಂಧುಗಳಿಗೆ, ಅಕ್ಕಪಕ್ಕದ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಗ್ರಾಮಸ್ಥರಿಗೆ ಎಲ್ಲರಿಗೂ ಭೀಮವಂದನೆಗಳು. ಈಗ ತಾನೇ ಬಂದಿರತಕ್ಕಂಥ ನಮ್ಮ ಚೋರ್ನಹಳ್ಳಿ ಶಿವಣ್ಣವ್ರು ಬಂದಿದ್ದಾರೆ. ಅವ್ರಿಗೆ ವೇದಿಕೆ ಪರವಾಗಿ ಮತ್ತು ಎಲ್ಲ ಸಮುದಾಯ ಪರವಾಗಿ ವಂದನೆಗಳನ್ನ ತಿಳಿಸ್ತೇನೆ, ಸ್ವಾಗತವನ್ನ ತಿಳಿಸ್ತೇನೆ. ಈ ಸರ್ಕಾರ ಇರ್ಬೋದು ಅಥವಾ ಈ ನಮ್ಮ ಜಿಲ್ಲಾ ಆಡಳಿತ ಇರ್ಬೋದು, ಈಗ ನಮ್ಮ ಹರೀಂದ್ರ ಆನಂದ ಸ್ವಾಮಿ ಅವರು ಹೇಳಿದ ಹಾಗೆ ಒಂದು ಸಣ್ಣ ಈ ಒಂದು ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಈ ಕಿಡಿಗೇಡಿಗಳನ್ನೇ ಹಿಡಿದೇ ಇರ್ತಕ್ಕಂಥ ಈ ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಆಡಳಿತ ವ್ಯವಸ್ಥೆ ಇರ್ಬೋದು, ಎಲ್ಲರಿಗೂ ಏನು ಸಾಮಾಜಿಕ ನ್ಯಾಯನ ಕೊಡುತ್ತೆ, ಯಾವ ಭರವಸೆ ಮೇಲೆ ನಾವೆಲ್ಲ ಬದುಕಬೇಕು ಅಂತ ನಮಗ್ ನಾವೇ ಪ್ರಶ್ನೆ ಮಾಡ್ಕೊಳ್ಳುವಂತ ದಿನ ಬಂದಿದೆ. ಈ ಹೋರಾಟ ತಿಳ್ಕೊಂಡಿರ್ಬೋದು ಜಿಲ್ಲಾಡಳಿತ ಅಥವಾ ಈ ಸರ್ಕಾರನೇ ಇರ್ಬೋದು, ಏ ಏನೋ ಕೂಗಾಡ್ಕಂತಾರೆ, ಆ ಊರಲ್ಲಿ ಮಾತ್ರ ಕೂಗಾಡ್ಕೊಂಡು ಸುಮ್ನಿರ್ತಾರೆ ಅಂತ ಅನ್ಕೊಂಡಿದ್ರು ಅನ್ಕೊಂಡು ನಾನಾದ್ರೂ ಭಾವಿಸ್ತೇನೆ. ಇವತ್ತು ಮೈಸೂರಿಗೆ ಸಾಂಕೇತಿಕವಾಗಿ ಕಾಲಿಟ್ಟಿದೀವಿ. ಈ ಕಿಡಿಗೇಡಿಗಳನ್ನ ಹಿಡಿದು ಅವ್ರಿಗೆ ಉಗ್ರವಾದ ಶಿಕ್ಷೆಯನ್ನ ಕೊಡ್ಲಿಲ್ಲ ಅಂತಂದ್ರೆ ಈ ಹೋರಾಟವನ್ನ ನಾವು ಮುಂದಿನ ರೂಪದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ರೂಪಕ್ಕೆ ತಗೊಂಡು ಹೋಗ್ಬೇಕಾಗುತ್ತೆ ಅಂತ ಈ ಮೂಲಕ ಎಲ್ಲರ ಪರವಾಗಿ ಸರ್ಕಾರಕ್ಕೆ ಮತ್ತು ಈ ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನ ಕೊಡ್ಬೇಕಾಗುತ್ತೆ. ಈ ಒಂದು ಅಹಿತಕರ ಘಟನೆ ಏನ್ ನಡೆದಿದೆ, ಇದು ಒಂದು ಗ್ರಾಮಕ್ಕೆ ಅಥವಾ ಯಾವುದೋ ಒಂದು ಹಳ್ಳಿಗೆ ಸೀಮಿತವಾದಿರ್ತಕ್ಕಂಥಲ್ಲ. ಬಾಬಾ ಸಾಹೇಬರಿಗೆ ಯಾವ ಮೂಲೆಯಲ್ಲಿ ಅವರ ಹೆಸರಿಗಾಗ್ಬೋದು, ಅವರ ಪುತ್ಥಳಿಗಾಗ್ಬೋದು, ಅವರ ನಾಮಫಲಕಗಳಿಗೆ ಆಗಿರ್ತಕ್ಕಂಥ ಅವಮಾನ ಇಡೀ ದೇಶಕ್ಕೆ ಆಗಿರತಕ್ಕಂಥ ಅಪಮಾನ ಇದು. ಇದನ್ನ ಯಾವುದೇ ಈ ದೇಶದಲ್ಲಿ ಬದುಕ್ತಕ್ಕಂಥ ಒಬ್ಬೊಬ್ಬ ಪ್ರಜೆನು ಬಹಳ ಒಂದು ಆ, ತಮ್ಮ ಆತ್ಮ ಸಾಕ್ಷಿನ ಮೆಚ್ಚುಗೆ, ಆತ್ಮಸಾಕ್ಷಿ ಕೇಳ್ಕೋಬೇಕು. ನಾವಿಲ್ಲಿ ಬದುಕೋಕೆ ಯಾರು ನಮಗೆ ಸಾಮಾಜಿಕ ನ್ಯಾಯನ ಕೊಟ್ಟಿದ್ದೀವಿ, ಯಾರ ನೆರಳಲ್ಲಿ ಯಾರ ಅಂಗಲ್ಲಿ ನಾವು ಬದುಕ್ತಾ ಅನ್ನೋದ ಎಲ್ಲ ಧರ್ಮ ಎಲ್ಲ ಜನಾಂಗದವರು ಇದನ್ನ ಯೋಚನೆ ಮಾಡ್ಬೇಕು. ಯಾವುದೋ ಒಂದು ಧರ್ಮಕ್ಕೋ ಜಾತಿಗೋ ಒಬ್ಬ ವ್ಯಕ್ತಿಗೋ ಒಂದು ಜಾತಿ ಮಾಡಿರ್ತಕ್ಕಂಥಲ್ಲ ಬಾಬಾ ಸಾಹೇಬರು. ಇಡೀ ದೇಶನೇ ನೆಮ್ಮದಿಯಾಗಿ ನಾವು ಸಹಬಾಳ್ವೆಯಿಂದ ಬಾಳ್ತಾ ಇದೀವಿ ಅಂದ್ರೆ ಅದು ಸಂವಿಧಾನದ ಆಶ್ರಯದಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ. ಆ ಸಂವಿಧಾನಕ್ಕೆ ಧಕ್ಕೆ ಆದಾಗಿರ್ಬೋದು ಅಥವಾ ಬಾಬಾ ಸಾಹೇಬ್ರ ಹೆಸರಿಗೆ ತೊಂದರೆ ಆದಾಗ ಇರ್ಬೋದು, ನಾವ್ ಯಾರು ಸುಮ್ನೆ ಕೂತ್ಕೊಳ್ಳೋಂಥವ್ರಲ್ಲ. ಮುಂದಿನ ದಿನಗಳಲ್ಲಿ ಈ ಹೋರಾಟನ ಇನ್ನೂ ಉಗ್ರ ರೂಪಕ್ಕೆ ನಾವು ಕೊಂಡೋಗ್ತೀವಿ. ಅದರ ನೇತೃತ್ವವನ್ನು ನಮ್ಮ ಪುರುಷೋತ್ತಮಣ್ಣವರು ವಹಿಸ್ತಾರೆ. ಅವರು ಯಾವ ಯಾವ ರೀತಿಯಲ್ಲಿ ಅದನ್ನ ರೂಪುರೇಷೆಗಳನ್ನ ತಯಾರು ಮಾಡ್ತಾರೆ, ಆ ರೀತಿಲಿ ನಾವೆಲ್ಲ ಮುಂದೆ ಹೋರಾಟನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ. ದಯಮಾಡಿ ತಾವೆಲ್ಲ ಇವತ್ತೇನ್ ಬಂದಿದೀವಿ, ನಾವೆಲ್ಲ ನಮ್ ನಮ್ ಜೊತೆ ಹತ್ತತ್ತು ಜನ ಕರ್ಕೊಂಡ್ ಬಂದ್ರೆ ಸಾಕು, ಆಯ್ತಾ? ಮುಂದಿನ ದಿನಗಳಲ್ಲಿ ನಾವೆಲ್ಲ ಉಗ್ರ ಹೋರಾಟವನ್ನ ಮಾಡೋಕೆ ನಾವೆಲ್ಲ ಸಿದ್ಧ ಇದ್ದೀವಿ. ಈ ಈ ಒಂದು ಅಹಿತಕರ ಘಟನೆಗೆ ಇವತ್ತ ಇನ್ ಮುಂದಕ್ಕಾದ್ರೂ ಎಲ್ಲೇ ಯಾವುದೇ ಗ್ರಾಮದಲ್ಲಿ ಇರ್ಬೋದು, ಯಾವುದೇ ದೇಶದಲ್ಲಿ ಎಲ್ಲೇ ಇರ್ಲಿ, ನಡೀದೇ ಇರ್ತಕ್ಕಂಥ ಸನ್ನಿವೇಶ ಆಗ್ಲಿ, ಎಲ್ಲೂ ನಡೀದೇ ಇರ್ಲಿ, ನಾವೆಲ್ಲ ಶಾಂತಿಯಿಂದ ಬಾಳ್ತಾ ಇದೀವಿ. ನಮ್ಮ ತಾಳ್ಮೆನ ನಮ್ಮ ಬಲಹೀನತೆ ಅನ್ಕೋಬೇಡಿ. ನಾವೆಲ್ಲ ಸುಮ್ನೆ ಇದೀವಿ. ನಾವೆಲ್ಲ ರೋಡ್ ಬಂದಿದ್ರೆ ಇಲ್ಲೆಲ್ಲ ಕೂತ್ಕೊಂಡು ಪೆಂಡಲ್ ಒಳಗಡೆ ಕೂತ್ಕೊಂಡು ಮಾತಾಡ್ಕೊಂಡು ಹೊರಟೋಯ್ತಾರೆ ಅಂತ ಯಾರೋ ಭಾವಿಸ್ಬೇಡಿ. ಜಿಲ್ಲಾಡಳಿತಕ್ಕೆ ಈ ನಮ್ಮ ಸಮುದಾಯದ ಪರವಾಗಿ, ಎಲ್ಲ ಬಂಧುಗಳ ಪರವಾಗಿ ಎಚ್ಚರಿಕೆಯನ್ನು ನೀಡ್ತಾ ಇದೀವಿ. ಈ ಕಿಡಿಗೇಡಿಗಳನ್ನ ಆದಷ್ಟು ಶೀಘ್ರದಲ್ಲಿ ಕಂಡಿಡಿದವ್ರಿಗೆ ಉಗ್ರ ಶಿಕ್ಷೆಯನ್ನ ಕೊಡಿಸ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಷ್ಟ ನನ್ನ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.